ಗಂ ಗಣಪತಯೇ ನಮಃ. ದುಷ್ಕೃತ್ಯದ ಕಡೆಯೇ ಮನಸ್ಸೆಳೀತಾ ಇತ್ತು ಅವನಿಗೆ. ಭವಿಷ್ಯದಲ್ಲಿ ಅದು ಅವನಿಗೆ ಅರಿಷ್ಟವನ್ನುಂಟು ಮಾಡ್ತಾ ಇದೆ. ಯಾವಾಗ ಆ ಕೆಟ್ಟ ಬುದ್ಧಿ ಅವನಿಗೇನು ಕಮ್ಮಿ ಆಗಿತ್ತು ಕಾರ್ತವೀರ್ಯನಿಗೆ, ಕಾಮರೂಪಿ ಅವನು, ಏನನ್ನು ಬೇಕಾದ್ರೂ ಯಾವ ರೂಪ ಬೇಕಾದ್ರೂ ತಾಳ್ಬೋದು. ಎಷ್ಟು ಐಶ್ವರ್ಯ ಇದೆ, ಸಿಕ್ಕಾಬಟ್ಟೆ ಇದೆ. ದತ್ತನ ಭಕ್ತ ಅಲ್ವೇ, ಎಷ್ಟೊಂದು ಸಂಪಾದನೆ ಮಾಡಿದ್ದಾನೆ, ಎಷ್ಟೊಂದು ಕೈಗಳು, ಸಾವಿರಾರು ಕೈಗಳು ಅವನಿಗೆ ಅಂದ್ಕೊಂಡಾಗೆಲ್ಲ ಬರ್ತದೆ. ಅವನು ಎಷ್ಟು ಬೇಕಾದ್ರೂ ಯುದ್ಧ ಮಾಡ್ಬೋದು, ಸ್ವಾಮಿ ಭಕ್ತ. ಅಂಥದ್ರಲ್ಲಿ ನೋಡಿ ಇಲ್ಲಿ ಅಹಂಕಾರ ಬಂತು ಇವನಿಗೆ. ಮುನಿಗಳ ಮೇಲೆ ಅಹಂಕಾರ ತೋರಿಸ್ತ ಕಾರ್ತವೀರ್ಯನಿಗೆ. ಆ ಸಮಯದಲ್ಲಿ ಅಂತಹ ದುರ್ಬುದ್ಧಿ ಉಂಟಾಯಿತು. ಈ ಗೋವನ್ನು ಎಳ್ಕೊಂಡು ಹೋಗಬೇಕು ಅಂತ ದುರ್ಬುದ್ಧಿ ಉಂಟಾಯಿತು. ಕೆಲವು ಮನೆಗಳಲ್ಲಿ ಯಾವ್ದಾದ್ರು ಸಾಮಾನು ತೋರಿಸ್ಬಿಟ್ರೆ ಅದು ನಂಗೆ ಬೇಕು ಅಂತ ಅರ್ಥ. ಸುಮ್ಮನೆ ಎಲ್ಲಾರ್ದು ನಾಚಿಕೆಗೆ ಇಟ್ಕೊಂಡು ಇದು ಎಲ್ಲಿ ಸಿಕ್ತ್ರಿ ತಮಗೆ, ಎಲ್ಲಿ ಕೊಂಡ್ಕೊಂಡ್ರಿ, ಇದು ಇದು ವೆಬ್ಸೈಟಲ್ಲಿ ಸಿಕ್ಕತ್ತಾ, ಇದು ಸಿಕ್ಕತ್ತಾ, ಅದು ಸಿಕ್ಕದೆ ಹೋದರೆ ಕಷ್ಟ, ಇದನ್ನೇ ಕೊಟ್ಬಿಡ್ತೀರಾ, ಎಷ್ಟಾಗಿ ನಾನು ದುಡ್ಡು ಕೊಟ್ಬಿಡ್ತೀನಿ ಅಂತ ತೊಂದರೆ ಇಲ್ಲ ಅನ್ನೋರು ಇದ್ದಾರೆ ಸುಮಾರು ಜನ ನಾಚಿಕೆಗೆಟ್ಟೋರು. ಅದಕ್ಕೇ ಆ ಶೋಕೇಸ್ಗಳಲ್ಲಿ ಬೀಗ ಹಾಕ್ಬಿಡ್ಬೇಕು. ಬೀಗ ಸುಮ್ಮನೆ ದೂರದಿಂದ ಕನ್ನಡಿಯಿಂದ ನೋಡ್ಕೋಬೇಕು, ಯಾವುದೂ ಮುಟ್ಟಕ್ಕೂ ಕೊಡಬಾರ್ದು. ಹಾಗೆ ಆ ಪರಿಸ್ಥಿತಿ ಇವತ್ತೊಂದು ದಿನ ನಮ್ಮ ಮನೆಗಳಿಗೆ ಕರೆದ್ರೆ ಸಿಕ್ಕಾಪಟ್ಟೆ ಕೇಳುವಂಥ ಪದ್ಧತಿ ಇದೆ. ಕಾರ್ಪೆಟ್ ಹಾಕಿರ್ತಕ್ಕಂಥ ಕಾರ್ಪೆಟನ್ನು ಕೇಳ್ತಾರೆ, ಇದು ಸಿಂಥೆಟಿಕ್ದಾ, ಎಲ್ಲಿ ತಗೊಂಡ್ರಿ, ಇದು ತುಂಬ ಚೆನ್ನಾಗಿದೆ, ಅಡ್ರೆಸ್ ಬರ್ಕೊಡ್ರೋ, ಏನು ಎಲ್ಲ ನೋಡಿದ್ದೆಲ್ಲ ಬೇಕು ಅಂತ. ಮಹರ್ಷಿಗೆ ಹೀಗೆ ಹೇಳ್ತಾನೆ, ಮಹರ್ಷಿ ನೀವು ಕಾಡಿನಲ್ಲಿ ಇರ್ತಕ್ಕಂಥವ್ರು, ಸೊಪ್ಪು ಸದೆ ಗೆಡ್ಡೆ ಗೆಣಸುಗಳನ್ನು ತಿಂತಕ್ಕಂಥವ್ರು, ದರಿದ್ರರು ಅಂತ ಅರ್ಥ. ಹ್ಞೂ ಇವರಿಂದಲೇ ಇವರು ಬದುಕಿರೋದು, ಅದು ಗೊತ್ತಿಲ್ಲ. ನೀವು ತಿನ್ನೋರು ಗೆಡ್ಡೆ ಗೆಣಸು ತಿಂತೀರಿ. ಇಂತಹ ಭೋಗಗಳೆಲ್ಲ ನಿಮ್ಗೆ ಯಾಕೆ ಬೇಕು? ದೇವ್ರಿಗೆ ಕೇಳ್ದಂಗೆ. ದೇವರಿಗೆ ಸಿಕ್ಕಾಬಿಟ್ಟಿದ್ರೆ ನಿಮ್ಗೆ ಯಾಕೆ, ನಿಮ್ಗೆ ದೇವ್ರಿಗೆ ಇದೆಲ್ಲ ಯಾಕೆ? ನಿಮಗೆ ಊಟ ಮಾಡೋಲ್ಲ, ನಿದ್ದೆ ಮಾಡೋಲ್ಲ, ಏನೂ ಇಲ್ಲ ನಿಮಗೆ, ಹಸಿವಿಲ್ಲ, ಬಾಯಾರಿಕೆ ಇಲ್ಲ, ನಿಮ್ಗೆ ಯಾಕೆ ಇದೆಲ್ಲ? ಆ ಶಕ್ತಿಯಲ್ಲಿ ನನಗೆ ಕೊಟ್ಬಿಡಿ ಅನ್ನೋ ರೀತಿ ಇದ್ದಾರೆ ಜನ. ನಿಮ್ಗೆ ಯಾಕೆ ಬೇಕಿದೆಲ್ಲ? ನಿಮಗೆ ಇಂತಹ ರುಚಿಗಳು ಯಾಕೆ ಬೇಕು ನಿಮಗೆ? ಆದ್ದರಿಂದ ಕಾಮಧೇನುವನ್ನು ನಮಗೆ ಕೊಟ್ಟುಬಿಡಿ, ಇದು ನಮ್ಮ ಹತ್ತಿರಿದ್ದರೆ ಒಳ್ಳೆಯ ಕೆಲಸಗಳಿಗೆ ಉಪಯುಕ್ತವಾಗುತ್ತೆ, ಒಳ್ಳೆಯ ಕೆಲಸಗಳಿಗಂತ ಅಂದ.
ಆ ಮಾತನ್ನು ಕೇಳಿ ಜಮದಗ್ನಿ ಮಹರ್ಷಿಗೆ ವಿಪರೀತವಾದ ಕೋಪ ಬಂತು. ಯಾಕೆಂದರೆ ಕಾಮಧೇನುವನ್ನು ಕೊಡ್ತಕ್ಕಂಥದ್ದೇ ಸಾಧ್ಯವಿಲ್ಲ. ರಾಜ, ನೀನು ಪರಿಶುದ್ಧ ಮನಸ್ಸನ್ನು ಹೊಂದಿರತಕ್ಕಂಥವನು ಅನ್ನೋ ಕಾರಣದಿಂದ ನಿನಗೆ ಊಟ ಹಾಕಿದೆ. ನಾವು ಸಾಧಾರಣವಾಗಿ ಇಲ್ಲಿ ಊಟ ಹಾಕಲ್ಲ, ಗೆಡ್ಡೆ ಗೆಣಸೆ ಕೊಟ್ಟು ಕಳಿಸೋದು. ನೀನು ಒಳ್ಳೆಯವನು, ಕಾರ್ತವೀರ್ಯಾರ್ಜುನ, ಪರಮಾತ್ಮನ ದತ್ತಭಕ್ತ ನೀನು. ಅದರಲ್ಲೂ ನಿನ್ನ ಸೈನ್ಯ ತುಂಬ ಹಸಿದಿದೆ, ಆ ದೃಷ್ಟಿಯಿಂದ ನಿನಗೆ ಊಟ ಹಾಕಿದೆ ನನಗೆ. ಆದ್ದರಿಂದ ನಾನು ಮಾಡಿದ್ದು ಕೆಲಸ ಇದು, ನಿನಗೆ ನಾನೊಂದು ಅಪಾಯ ತಂದಿಟ್ಟಂಗಿದೆ. ನೀನು ಒಳ್ಳೆಯ ಅತಿಥಿ ಅಂತ ನಾನು ಭಾವಿಸಿದೆ, ನಿನ್ನನ್ನು ಪೂಜಿಸಿದೆ, ನಿನಗೆ ಗೌರವವನ್ನು ಕೊಟ್ಟೆ. ನೀನು ಬಕಪಕ್ಷಿಯಂತೆ ಮೋಸದವನು ಅಂತ ಈಗ ನನಗೆ ಅರ್ಥ ಆಯಿತು. ಬಕಪಕ್ಷಿ ಏನು ಮಾಡುತ್ತೆ, ಹಾಗೇ ತಪಸ್ಸು ಮಾಡ್ತಾ ಇರುತ್ತೆ ಕೊಕ್ಕರೆ. ಬಕಪಕ್ಷಿ ಸುಮ್ಮನೆ ತಪಸ್ಸು ಮಾಡ್ತಾ ಇದೆ, ಕೆಳಗೆ ಮೀನುಗಳೆಲ್ಲ ಬಂದು ಹೋಗ್ತಾ ಇರುತ್ತವಂತೆ. ಅವಾಗೇನು ಮಾಡಲ್ಲ ಅದು, ಸಂಸಾರ ಸಮೇತ ಬಂದು ಹೋಗ್ತಾ ಇರುತ್ತಂಥದ್ದು. ಬಕಪಕ್ಷಿ ಅಂತ ಕದಲ್ತಾನೇ ಇಲ್ಲ, ನಂಬಿಕೆ ಬಂದ್ಬಿಡುತ್ತೆ ಮೀನುಗಳಿಗೆ, ಏನು ಮಾಡಲ್ಲ ಹಾಗೆ ಅಂತ. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಗಬಕ್ಕಂತ ನುಂಗ್ಬಿಡ್ತಿತ್ತಂತೆ. ಮತ್ತೆ ಹಾಗೆ ತಪ ಈ ಮೀನುಗಳು ಮರ್ತು ಬಿಡವು ಈ ಕಪಟ ಬುದ್ಧಿನ. ಮರ್ತು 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 ಪಾಪ ಎಲ್ಲ ಆಹಾರ ಆಗೋಗ್ಬಿಡ್ತಿದ್ವು. ಆ ತರಹ ನೀನು ಬಕಪಕ್ಷಿಯಂತೆ ನಿನ್ನ ಮನಸ್ಸಿನ ಕಪಟವನ್ನು ನಾನು ಗ್ರಹಿಸಲಾರದೆ ಹೋದೆ. ನೀನು ಸತ್ಪುರುಷ ಅಂತಕ್ಕಂಥ ಭ್ರಮೆಯಿಂದ ನಿನ್ನ ಜೊತೆ ಸ್ನೇಹ ಮಾಡಿದೆ ನಾನು. ಇಂತಹ ದುರ್ಬುದ್ಧಿಯನ್ನು ಯಾರೂ ಕೇಳೂ ಇರಲ್ಲ, ಕಂಡೂ ಇರಲ್ಲ. ನೀನೇನಾದರೂ ಕಾಮಧೇನುವನ್ನು ಬಯಸಿದರೆ ಮೂರು ಲೋಕಗಳನ್ನು ನಾಶ ಮಾಡಿದ ಪಾಪ ನಿನಗೆ ಸುತ್ತಕೊಳ್ಳುತ್ತೆ ಅಂತ ನಿಂದನೆ ಮಾಡ್ತಾನೆ ಕಾರ್ತವೀರ್ಯನು. ಎಲೇ ದುಷ್ಟನೇ, ಎಷ್ಟೊತ್ತು ನೀನೇನು ಬ್ರಾಹ್ಮಣ ಅಂತಕ್ಕಂಥ ಗೌರವದಿಂದ ಮಾತಾಡದೆ, ನಿನ್ನ ನಿಂದನೆಗಳನ್ನು ಸಹಿಸಿದೆ, ಇನ್ನು ನಾನು ಮಾಡಬೇಕಾದ್ದನ್ನು ಮಾಡ್ತೀನಿ ಅಂತ ಭಟರನ್ನು ಕರೆದು ಆ ಕಾಮಧೇನುವನ್ನು ಎಳೆದುಕೊಂಡು ಬನ್ನಿ ಅಂತ ಆಜ್ಞೆ ಮಾಡ್ತಾನೆ. ಭಟರು ಕಾಮಧೇನುವನ್ನು ಸುತ್ತುವರೆದರು. ಆ ಧೇನು ತನ್ನ ಕ್ರೋಧಾಗ್ನಿ ಜ್ವಾಲೆಯಿಂದ ಒಂದೇ ಸಾರಿಗೆ ಎಲ್ಲರನ್ನ ಭಸ್ಮ ಮಾಡಿಬಿಡುತ್ತೆ. ಒಂದು ಸಾರಿ ತನ್ನ ಮೂಗಿನ ಹೊಳ್ಳೆಯಿಂದ ಜೋರಾಗಿ ಗಾಳಿಯನ್ನು ಬಿಟ್ಟು ಕೆಲವು ಭಟರನ್ನು ಗಾಳಿಯಲ್ಲಿ ಮೇಲಕ್ಕೆ ಹಾರಿಸಿಬಿಡುತ್ತೆ. ಇನ್ನೊಂದು ಸಲ ತಾನು ಗಾಳಿಯಲ್ಲಿ ಮೇಲಕ್ಕೆ ಜಿಗಿದು ಆನೆಯ ಮೇಲೆ ಎಗರಿ ಬೀಳುವ ಹಾಗೆ, ಸಿಂಹದ ಹಾಗೆ, ಸರ್ಪದ ಮೇಲೆ ಎಗುರುವ ಗರುತ್ಮಂತನ ಹಾಗೆ ಸೈನ್ಯಗಳ ಮೇಲೆ ಬೀಳಿಸಲು ಎಲ್ಲ ಸೈನ್ಯವೆಲ್ಲ ಚಲ್ಲಾಪಿಲ್ಲಿ ಆಗ್ಬಿಡ್ತು. ಎಲ್ಲವೂ ಸಂಹಾರ ಆಯಿತು, ಓಡ್ಬಿಟ್ರು. ಕೆಲವು ಸೈನಿಕರು ದೊಣ್ಣೆಯಿಂದ, ಆಯುಧಗಳಿಂದ ಗೋವನ್ನು ಹೊಡೆದರು. ಗೋವಿನ ಮೇಲೆ ಬಿದ್ದ ಪ್ರತಿಯೊಂದು ಏಟಿನಿಂದ ಒಬ್ಬೊಬ್ಬ ಶಕರು ಬರ್ಬರರು ಹುಟ್ಟಿ ಬಂದು ಕಾರ್ತವೀರ್ಯನ ಸೈನ್ಯದ ಜೊತೆ ಯುದ್ಧ ಮಾಡಿದರು. ಒಂದು ಹೊಡಿತಾ ಇದ್ದಾಗಲೇ ಒಬ್ಬ ಅಲ್ಲಿಂದ ಒಬ್ಬ ಶರ್ಕರ್ ಬಂದು ಹುಟ್ಟೋನು. ಅಂದರೆ ಒಂದು ದೇವತೆಯೂ ಅಲ್ಲ, ರಾಕ್ಷಸನೂ ಅಲ್ಲ, ಆ ಥರದ ಗೋವಿನಿಂದ ಹುಟ್ಟಿರ್ತಕ್ಕಂಥವ್ರು. ಹಾಗೆ ಎಲ್ಲರೂ ಹುಟ್ಟಿ ಹುಟ್ಟಿ ಒಂದೊಂದೇಟಿಗೆ ನೂರಾರು ಜನ ಹುಟ್ಟೋರಂತೆ. ಗೋವಿನ ಪಾದಗಳಿಂದ ಯವನ ಜಾತಿಗಳು ಹುಟ್ಟು ಉದ್ಭವಿಸಿದರು. ಕಾರ್ತವೀರ್ಯನ ಸೈನ್ಯವನ್ನು ನಾಶ ಮಾಡ್ತಾರೆ. ಯವನ ಜಾತಿ ಅಂದರೆ ಯುದ್ಧ ಮಾಡ್ತಕ್ಕಂಥವ್ರು. ಹೀಗೆ ಗೋವಿನ ಸೈನ್ಯಕ್ಕೂ ರಾಜನ ಸೈನ್ಯಕ್ಕೂ ಭಯಂಕರವಾದ ಯುದ್ಧ ನಡೆಯಿತು. ಸೈನಿಕರು ರಾಜನನ್ನು ಬೈದ್ಕೊಳ್ತಾ ಪರಾರಿಯಾಗಿಬಿಟ್ರು. ಯಾ ಯಾಕಾರು ಬಂದು ಸುಮ್ಮನೆ ಊಟ ಮಾಡ್ಕೊಂಡು ಹೋಗೋದು ಬಿಟ್ಬಿಟ್ಟು ಈ ಮನುಷ್ಯ ಈ ಗೋವನ್ನೇ ಕೇಳ್ಬಿಡೋದ, ನಮಗೆಲ್ಲ ಈ ಥರ ಆಯ್ತು ಅಂತ ಎಲ್ಲ ಓಡಿಬಿಟ್ರು. ಕಾರ್ತವೀರ್ಯ ಒಂದೇ ಸಾರಿಗೆ ಐದು ಸಾವಿರ ಬಾಣಗಳನ್ನು ಪ್ರಯೋಗಿಸ್ತಾನೆ. ಗೋವಿನ ಸೈನ್ಯದಲ್ಲಿ ಒಬ್ಬ ಭಟನೂ ಸಾಯಲಿಲ್ಲ. ಎಲ್ಲರೂ ಅವ್ರ ಕೈಗಳಿಗೆ ಆ ಬಾಣ ಸಿಕ್ತಿತ್ತಷ್ಟೇ, ಹಿಡ್ಕೋತಾ ಇದ್ರು. ಅವನ ಬಾಣಗಳೆಲ್ಲವೂ ವ್ಯರ್ಥವಾಗಿಬಿಟ್ವು. ಅವನು ನಾಚಿಕೆಯಿಂದ ತಲೆ ತಗ್ಗಿಸಿಬಿಟ್ಟ. ಛೀ, ಇದ್ಯಾಕೋ ಇಂಥ ಯುದ್ಧನ ಇದು, ಇದೇನು ಹೀಗಾಗೋಯ್ತು, ಕಾಮಧೇನು ಇವನ ಜೊತೆ ನನಗ್ಯಾಕೆ ಯುದ್ಧ ಅಂದ್ಕೊಂಡು ಸ್ವರ್ಗಲೋಕಕ್ಕೆ ಹೊರಟು ಹೋಯಿತು, ಯಾರು ಹೊರಟು ಹೋಗ್ಬಿಡ್ತು. ಇದರಿಂದ ಕಾರ್ತವೀರ್ಯನು ಉದ್ವಿಗ್ನನಾಗಿಬಿಟ್ಟ. ಯಾರ ಹೃದಯದಲ್ಲಿ ವಂಚನೆ ಭಾವ ಇರುತ್ತೋ ಅವನು ಬ್ರಾಹ್ಮಣನೇ ಅಲ್ಲ ಅಂತ ಬಾಣ ಬಿಟ್ಟು ಜಮದಗ್ನಿ ಮಹರ್ಷಿಯನ್ನು ಕೊಂದುಬಿಟ್ಟ. ಗಣೇಶ ಪುರಾಣದಲ್ಲಿ ಈ ಘಟ್ಟವನ್ನು ಇತರ ಪುರಾಣಗಳಿಂದ ಸ್ವಲ್ಪ ಭಿನ್ನವಾಗಿ ಹೇಳಿದ್ದಾರೆ. ಇದರಲ್ಲಿ ಮಾತ್ರ ಸ್ವಲ್ಪ ಭಿನ್ನವಾಗಿದೆ, ಏನು ಅನ್ಕೋಬೇಡಿ, ಮಾಮೂಲಾಗಿ ಅದು ಬೇರೆ ಬೇರೆ ಇದರಲ್ಲಿ ಬೇರೆ ಥರ ಇದೆ. ರೇಣುಕಾದೇವಿ ಆಕ್ರಂದಿಸುತ್ತಾ, ಎಲೈ ದೌರ್ಭಾಗ್ಯನೇ, ಅನ್ನ ಹಾಕಿದವರನ್ನೇ ಸಾಯಿಸ್ತೀಯ, ಈ ಮಹರ್ಷಿ ನನಗೇನು ಅಪಕಾರ ಮಾಡಿದ ಅಂತ ಗೋಳಾಡ್ತಾಳೆ. ಕಾರ್ತವೀರ್ಯನಿಗೆ ಕೋಪ ಇಮ್ಮಡಿಯಾಗ್ಬಿಡ್ತು. ಏಯ್ ಮುನಿಪತ್ನಿ, ನಾಲ್ಗೆ ಬಿಗಿ ಹಿಡಿದು ಮಾತಾಡು, ಎಲ್ಲವೂ ಕಳ್ಕೊಂಬಿಟ್ಟ. ಬುದ್ಧಿಹೀನ, ಬುದ್ಧಿ ಭ್ರಮಣೆ ಆಗಿಬಿಟ್ರೆ ಏನು ಬೇಕಾದ್ರೂ ಮಾಡ್ತಾನೆ ಅಂತ, ಇಲ್ಲದಿದ್ದರೆ ನಿನ್ನನ್ನು ಸಾಯಿಸ್ಬಿಡ್ತೀನಿ ಅಂತ ರೇಣುಕಾ ಮಾತೆಯ ಮೇಲೆ ಇಪ್ಪತ್ತೊಂದು ಬಾಣಗಳನ್ನು ಪ್ರಯೋಗಿಸ್ತಾನೆ. ಆ ತಾಯಿ ಬಾಣದ ಪೆಟ್ಟಿಗೆ ತೀವ್ರವಾಗಿ ಗಾಯಗೊಂಡು ನೆಲಕ್ಕೆ ಕೂಡ ಉರುಳು ಬಿಡ್ತಾಳೆ. ಕಾರ್ತವೀರ್ಯನಿಗೆ ಹೀಗೆ ಹೇಳಿದಳು, ಎಲ್ಲವೋ ದುರ್ಮಾರ್ಗಿ, ನಿನಗೆ ಶಕ್ತಿ ಇದೆ ಅಂತಕ್ಕಂಥ ಗರ್ವದಿಂದ ನಮ್ಮನ್ನು ವಧಿಸಿದ್ದೀಯ, ನಿನಗೆ ಮರಣಕಾಲ ಹತ್ತಿರ ಬಂದಿದೆ, ಆದ್ದರಿಂದಲೇ ಈ ಕೆಲಸ ಮಾಡಿದ್ದೀಯ, ಕೆಲ ಕಾಲದಲ್ಲೇ ನೀನೂ ನಾಶವಾಗ್ತೀಯ ಅಂತ ಶಪಿಸಿದಳು. ಆ ಮಾತನ್ನು ಕೇಳಿ ಕಾರ್ತವೀರ್ಯನು ಬೇಸರದಿಂದ ನಿರುತ್ಸಾಹ ಪಡ್ತಾ ತನ್ನ ನಗರಕ್ಕೆ ಹಿಂತಿರುಗುತ್ತಾನೆ. ರೇಣುಕಾದೇವಿಯು ತನ್ನ ಮಗ ರಾಮನನ್ನು ಸ್ಮರಿಸ್ತಾಳೆ. ತಕ್ಷಣ ರಾಮನು ತಾಯಿ ಎದುರಿಗೆ ಪ್ರತ್ಯಕ್ಷನಾಗ್ತಾನೆ. ಮರಣ ಹೊಂದಿದ್ದ ತಂದೆಯ ದೇಹವನ್ನು ಬಾಣಗಳ ಏಟಿನಿಂದ ಮರಣಶೈಲಿಯಲ್ಲಿದ್ದ ತಾಯಿಯನ್ನು ನೋಡಿ ಅತಿಯಾದ ದುಃಖಪಟ್ಟ.
ತಾಯಿಯ ತಲೆಯನ್ನು ಮಡಿಲಲ್ಲಿಟ್ಟುಕೊಂಡ, ಅಂದರೆ ತಂದೆಯ ತಾಯಿ ತಲೆಯನ್ನು ಮಡಿಲಲ್ಲಿಟ್ಟುಕೊಂಡ. ಅವಳ ಶರೀರಕ್ಕೆ ಚುಚ್ಚಿದ್ದ ಬಾಣಗಳನ್ನು ಮೇಲಕ್ಕೆ ಎಳೆದ. ರೇಣುಕಾದೇವಿ ರಾಮನನ್ನು ಸಮಾಧಾನ ಮಾಡ್ತಾ ಹೀಗೆ ಹೇಳ್ತಾಳೆ, ಮಗು ಅಳಬೇಡ, ನಾನು ಯಾವಾಗಲೂ ನಿನ್ನ ಜೊತೆಯಲ್ಲೇ ಇರ್ತೇನೆ. ಕಾರ್ತವೀರ್ಯನಿಗೆ ಕಾಮಧೇನುವನ್ನು ಕೊಡಲಿಲ್ಲ ಅಂತ ನಿನ್ನ ತಂದೆ ಹೇಳಿದ್ದಕ್ಕೆ ನಮ್ಮಿಬ್ಬರನ್ನ ವಧಿಸಿಬಿಟ್ಟಿದ್ದಾನೆ. ರಾಮ, ಆ ದುಷ್ಟನನ್ನು ಸಂಹಾರ ಮಾಡು. ಆ ದುಷ್ಟ ನನ್ನ ಮೇಲೆ ಇಪ್ಪತ್ತೊಂದು ಬಾಣಗಳನ್ನು ಪ್ರಯೋಗಿಸಿದ್ದಾನೆ. ಆದ್ದರಿಂದ ನೀನು ಸಹ ಇಪ್ಪತ್ತೊಂದು ಸಾರಿ ಲೋಕ ಸಂಚಾರ ಮಾಡಿ ಕ್ಷತ್ರಿಯ ವಂಶ ವಂಶಗಳನ್ನೆಲ್ಲವನ್ನ ನಾಶ ಮಾಡು. ನಮ್ಮ ಆತ್ಮಗಳಿಗೆ ಶಾಂತಿಯನ್ನುಂಟು ಮಾಡು. ಈಗ ನಮಗೆ ಅಗ್ನಿ ಸಂಸ್ಕಾರ ಮಾಡು. ನಂತರ ದತ್ತಸ್ವಾಮಿಯನ್ನ ಪುರೋಹಿತನನ್ನಾಗಿ ವರಿಸಿ ಅಪರಕರ್ಮಗಳನ್ನು ಮಾಡು. ಆಗಲೇ ನಮಗೆ ಉತ್ತಮ ಗತಿ ಲಭ್ಯವಾಗೋದು. ದತ್ತಸ್ವಾಮಿಗಿಂತ ಸಮರ್ಥನಾದವನು ಬೇರೆ ಇಲ್ಲ ಅಂತ ಹೇಳಿ ರೇಣುಕಾದೇವಿ ಪ್ರಾಣ ಬಿಡ್ತಾಳೆ. ರಾಮನು ತಾಯಿ ಹೇಳಿದ ಹಾಗೆ ಅವರಿಬ್ಬರಿಗೂ ಸಂಸ್ಕಾರಗಳನ್ನು ಮಾಡ್ತಾನೆ. ನಂತರ ದತ್ತಸ್ವಾಮಿಯ ಹತ್ರ ಹೋದ. ಆಗ ದತ್ತಸ್ವಾಮಿ ಪಂಚಮನ ವೇಷದಲ್ಲಿದ್ದ. ಅವನ ಹಿಂದೆ ನಾಯಿಗಳು ಕೂಡ ಇದ್ದು. ರಾಮನು ಅವನನ್ನು ಪ್ರಾರ್ಥಿಸಿ ಪ್ರಸನ್ನನಾಗಿ ಮಾಡಿಕೊಂಡು ನಡೆದ ಕಥೆಯನ್ನೆಲ್ಲವೂ ಹೇಳ್ತಾನೆ. ಆಗ ದತ್ತಸ್ವಾಮಿ ಈಗ ಹೇಳ್ತಾ ಇದ್ದಾನೆ, ಯದ್ಗೃಹೇ ಭುಕ್ತ ಮತ್ಯಂತಂ ಯದ್ಗೃಹೇ ಭುಕ್ತಮತ್ಯಂತಂ ತೇನ ತೇನ ನೇಷ್ಟ ವಿರೋಧಿತ ತೇನ ನೇಷ್ಟ ವಿರೋಧಿತ ಯದಿ ದುಷ್ಟೇನ ಸಾಕಾರಿ ಯದಿ ದುಷ್ಟೇನ ಯದಿ ದುಷ್ಟೇನ ಸಾಕಾರಿ ದ್ರಷ್ಟಾ ತತ್ಫಲ ಮಾಚಿರಾತ್ ದ್ರಷ್ಟಾ ತತ್ಫಲ ಮಾಚಿರಾತ್. ರಾಮ, ಯಾರ ಮನೆಯಲ್ಲಿ ತೃಪ್ತಿಯಾಗಿ ಭುಜಿಸ್ತಾ ಇದ್ದೀವೋ ಆ ಅನ್ನ ಹಾಕಿದವರ ಜೊತೆಯಲ್ಲಿ ಎಂದಿಗೂ ವಿರೋಧ ಕಟ್ಟಿಕೊಳ್ಳಬಾರದು. ಒಂದು ತುತ್ತು ಎಲ್ಲಿ ನಾವು ಊಟ ಮಾಡಿದ್ದೀವೋ, ಯಾರ್ದು ಊಟ ಮಾಡಿದ್ದೀವೋ ಅವರ ಹತ್ರ ಏಳೇಳು ಜನ್ಮಕ್ಕೂ ಶತ್ರುತ್ವವನ್ನು ಕಟ್ಕೋಬಾರದಂತೆ. ಒಂದು ವೇಳೆ ಕೆಟ್ಟ ಬುದ್ಧಿಯಿಂದ ಹಾಗೆ ಮಾಡಿದರೆ ಅದಕ್ಕೆ ಫಲ, ಅದು ತಕ್ಕ ಫಲ ಅನುಭವಿಸಬೇಕಾಗತ್ತೆ. ಅದರ ಬಗ್ಗೆ ಈಗ ಚಿಂತೆ ಮಾಡಬೇಡ. ಮೊದಲು ನಿನ್ನ ಮಾತಾಪಿತೃಗಳಿಗೆ ಉತ್ತರ ಕ್ರಿಯೆಗಳನ್ನು ಯಥಾವಿಧಿಯಾಗಿ ಮಾಡು ಅಂತ ಆಜ್ಞೆ ಮಾಡ್ತಾನೆ. ರಾಮನು ಶ್ರದ್ಧೆಯಿಂದ ಆ ಕಾರ್ಯವನ್ನು ಮಾಡ್ತಾನೆ. ಏಹಿ ದತ್ತಾತ್ರೇಯ.
ಅಂತ ಕರೆದ ಕೂಡಲೇ ನಾನು ನಿನ್ನ ಎದುರಿಗೆ ಬರ್ತೀನಿ, ಸ್ಮರ್ತೃಗ್ರಾಮಿ ಸನೂವತು ಅಂತ ಹೇಳಿ ಭಿಕ್ಷಾಟನೆಗೆ ಹೊರಟು ಹೋದ. ದತ್ತನು ಹೇಳಿದ್ದು ಒಂದು ದತ್ತ ಮಹಾಮಂತ್ರದ ಒಂದು ಭಾಗ. ನಮ್ಮ ದತ್ತಭಕ್ತರು ಈ ದತ್ತ ಮಂತ್ರದಿಂದ ನವಕೋಟಿ ದತ್ತಯಾಗವನ್ನು ಸಂಕಲ್ಪಿಸಿ ನಿರ್ವಹಿಸಿದ್ದಾರೆ. ಒಂದು ದಿನ ರಾಮನು ಕರ್ಮ ಮಾಡ್ತಾ ಇದ್ದಾಗ ಆಕಸ್ಮಿಕವಾಗಿ ಒಂದು ಹುಲಿ ಬಂತು. ರಾಮನ ಅಮ್ಮ ಅಮ್ಮ ಅಂತ ಕಿರಿಚಾಡಿದ. ತಕ್ಷಣ ರೇ ರೇಣುಕಾ ಮಾತೆ ಪ್ರತ್ಯಕ್ಷವಾಗಿ, ರಾಮ, ನನಗಿನ್ನೂ ಶಿರಸ್ಸು ಏರ್ಪಟ್ಟಿರಲಿಲ್ಲ, ಹನ್ನೆರಡನೇ ದಿನ ಕರೆದಿದ್ದರೆ ನನಗೆ ಕರೆದ ತಲೆ ಮೇ ಏರ್ಪಾಟಾಗ್ತಾ ಇತ್ತು ಅಂತ ಹೇಳಿ ಪುತ್ರ ಪ್ರೇಮದಿಂದ ಅವನನ್ನು ಆಲಿಂಗನ ಮಾಡಿಕೊಂಡ್ಳು. ಅದು ಆರನೇ ದಿನವಾಗಿತ್ತು. ಆಗ ದತ್ತಸ್ವಾಮಿ ಸಹ ಒಂದು ಬಂದ್ಬಿಟ್ಟು, ರಾಮ, ತಾಯಿಯನ್ನು ಈಗ ಯಾಕೆ ಕರೆದೆ? ಸಪಿಂಡೀಕರಣ ಪೂರ್ತಿಯಾದ ಮೇಲೆ ಕರೆದಿದ್ದರೆ ಚೆನ್ನಾಗಿರ್ತಾ ಇತ್ತಲ್ವೇ ಅಂದ. ರಾಮನು, ಮಹಾತ್ಮ, ಬಾಲಭಾವದಿಂದ ತಾಯಿಯನ್ನು ಕರೆದೆ, ಇಂತಹ ರೂಪವನ್ನು ನೋಡಬೇಕಾಯಿತು ನಂದು ಅಂತ ಹೇಳ್ತಾನೆ. ರಾಮನ ಹನ್ನೊಂದನೇ ದಿನ ಮಾಡಬೇಕಾದ ಕರ್ಮಗಳನ್ನು ಪೂರೈಸಿದ ತಕ್ಷಣ ಜಮದಗ್ನಿ ಮಹರ್ಷಿ ಮಾತ್ರ ದಿವ್ಯ ಶರೀರ ಧರಿಸಿ ಬ್ರಹ್ಮಲೋಕಕ್ಕೆ ಹೋದ. ರೇಣುಕಾದೇವಿ ಮಾತ್ರ ಅಸಂಪೂರ್ಣ ದೇಹದಿಂದ ಭೂಲೋಕದಲ್ಲೇ ಸುತ್ತಾಡ್ತಾ ಭಕ್ತರ ಕೋರಿಕೆಗಳನ್ನು ಈಡೇರಿಸ್ತಾ ಇದ್ದಾಳೆ. ಆವತ್ತಿಗೂ ಇವತ್ತಿಗೂ ಕೆಲವು ಪ್ರಾಂತಗಳಲ್ಲಿ ರೇಣುಕಾ ಅಮ್ಮನವರ ಕೇವಲ ಶಿರಸ್ಸನ್ನು ಮಾತ್ರವೇ ಇಟ್ಟು ಪೂಜಿಸುವ ಸಂಪ್ರದಾಯ ಕಂಡು ಬರ್ತಾ ಇದೆ. ಒಂದೇ ಕಡೆ ಇಷ್ಟೇ ಮಾತ್ರ. ಇನ್ನು ಕೆಲವು ಕಡೆಗಳಲ್ಲಿ ರೇಣುಕಾದೇವಿಯ ಶಿರೋಭಾಗವಿಲ್ಲದ ಕೇವಲ ಮುಂಡವನ್ನು ಮಾತ್ರವೇ ಪೂಜಿಸ್ತಕ್ಕಂಥ ಒಂದು ಸಂಪ್ರದಾಯವು ಕಂಡು ಬರ್ತಾ ಇದೆ. ಆ ತಾಯಿ ಭಕ್ತರ ಕೋರಿಕೆಗಳನ್ನು ಈಡೇರಿಸ್ತಾ ಇದ್ದಾಳೆ. ಈ ಮಾತೆಯ ಬಗ್ಗೆ ಇನ್ನೂ ಅನೇಕ ವಿಶೇಷತೆಗಳನ್ನು ಸ್ಕಾಂದ ಪುರಾಣ ವರ್ಣಿಸ್ತಾ ಇದೆ. ಒಂದೇ ಒಂದೇ ರೇಣುಕಾಂ ಜ್ಞಾನಾಲನ
ರೇಣುಕಾ ವಂದೇ ವಂದೇ ರೇಣುಕಾ ಜ್ಞಾನಾಲಾನ ರೇಣುಕಾ.
ಹತವಿದ್ಯಾಂ
ಆದ್ಯಾಂ ವಿದ್ಯಾ ಹತವಿದ್ಯಾ
ಹೃದ್ಯಾಂ ವಿದ್ಯಾಂ ಧೃತಿಬೋಧ್ಯಾಂ ವಿದ್ಯಾಂ ಧೃತಿ ವಿದ್ಯಾಂ
ಆದ್ಯಾಂ ವಿದ್ಯಾ ಹತವಿದ್ಯಾ ಹೃದ್ಯಾಂ ವಿದ್ಯಾ ಧೃತಿಬೋಧ್ಯಾ ಈಡ್ಯಾಂ ಹತಜಾಡ್ಯ ಈಡ್ಯಾಮಾಡ್ಯ ಹತಜಾಡ್ಯ ವಿಲಸಂತಿ ಮಧ್ಯಮನಾಡ್ಯ ವಿಲಸಂತಿ ಮಧ್ಯಮನಾಡ್ಯ.